ಗುಜರಾತ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಒಳಗ ಅದು ಪ್ರಾಯೋಗಿಕವಾಗಿ ಜ- ಜಾಗ ನಿಗದಿ ಆಗಿರ್ತಕ್ಕಂಥದ್ದು ಕೂಡ ಎಲ್ಲರಿಗೆ ಗ್ರಾಮಗಳು ಜಾಗ ನಿಗದಿ ಮಾಡಿದ್ರು. ಕೇಂದ್ರ ಸರ್ಕಾರದ ಒಂದು ಕಮಿಟಿ ಬಂದು ಜಾಗವನ್ನ ನೋಡಿ ಅದನ್ನ ಅಲ್ಲಿ ಫೈನಲ್ ಮಾಡ್ಬೇಕನ್ನೋಟ್ರೊಳಗ ಅದರಲ್ಲಿ ಕೂಡ ಕೆಲವೊಂದು ಮಹಾನುಭಾವರ ಕೃಪಾ ಕಟಾಕ್ಷ ರಾಜಕಾರಣ ಆಗಿ ಎಲ್ಲರಿ ಗ್ರಾಮದೊಳಗ ಅವತ್ತಿನ ಅಥಣಿ ಬಿ ಆಗಿರ್ತಕ್ಕಂಥ ತಳವಾರ ಅಂತ ಹೇಳಿ ಒಬ್ರು ಬಿ ಇದ್ರು. ಅವ್ರ ಕಡೆಯಿಂದ ಪ್ರೆಷರ್ ಹಾಕ್ಸಿ ಎಲ್ಲರಿಗೆ ಗ್ರಾಮದೊಳಗೆ ಕೇಂದ್ರೀಯ ವಿದ್ಯಾಲಯ ಮಾಡ್ಲಿಕ್ಕೆ ಜಾಗ ಅದು ಎಲಿಜಿಬಲ್ ಇಲ್ಲ ಅಂತ ಹೇಳಿ ರಿಪೋರ್ಟ್ ಹಾಕಿ ಅದನ್ನ ಕ್ಯಾನ್ಸಲ್ ಮಾಡುವ ಹಂತಕ್ಕೆ ಬಂದಿತ್ತು. ಮತ್ತೊಂದು ಹೊಸ ಪ್ರಸ್ತಾವನೆಯನ್ನ ಮಾಡಿ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿ ಇವತ್ತಿನ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಸಾಕಷ್ಟು ಬಾರಿ ಭೇಟಿಯಾಗಿ ಅವರಿಗೆ ಮನವೊಲಿಕೆ ಮಾಡಿ ಅಥಣಿ ಕ್ಷೇತ್ರಕ್ಕೆ ಒಂದು ಕೇಂದ್ರೀಯ ವಿದ್ಯಾಲಯ ಕೊಡಬೇಕು ಅಂತ ಮನಕೆ ಮನವಿ ಮಾಡಿಕೊಂಡ ಹಿನ್ನೆಲೆ ಒಳಗ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಒಳಗ ಅಥಣಿಗೆ ಶಿನಾಳ ಗ್ರಾಮಕ್ಕೆ ಕೇಂದ್ರೀಯ ವಿದ್ಯಾಲಯ ಬಂದಿರತಕ್ಕಂಥದ್ದು ಕೂಡ ಒಂದು ಇತಿಹಾಸಕ್ಕೆ ಸಾಕ್ಷಿ. ಅದು ತಂದಿರತಕ್ಕಂಥ ಕೀರ್ತಿ ಅದು ಇವತ್ತು ಲಕ್ಷ್ಮಣ ಸವದಿ ಅವರಿಗೆ ಸಲ್ಲಬೇಕು ಅಂತ ಸಂದರ್ಭದಲ್ಲಿ ಹೆಮ್ಮೆ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಇವತ್ತು ಕೇಂದ್ರೀಯ ವಿದ್ಯಾಲಯ ವಿಚಾರ ಕೂಡ ಸಾಕಷ್ಟು ನಾಯಕರು ತಮ್ಮದೇ ಆಗಿರ್ತಕ್ಕಂಥ ಹೇಳಿಕೆಗಳನ್ನ, ತಮ್ಮದೇ ಆಗಿರ್ತಕ್ಕಂಥ ರಾಜಕಾರಣ ಮಾಡ್ತಕ್ಕಂಥ ನಾವು ನೋಡಿ. ಆದ್ರೆ ಅಭಿವೃದ್ಧಿ ವಿಷಯಗಳೊಳಗ ರಾಜಕಾರಣ ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ. ಅದಕ್ಕೆ ದಯವಿಟ್ಟು ಅಭಿವೃದ್ಧಿ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಸೇರಿ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಜನ ಒಂದು ಭರವಸೆ ಇಟ್ಕೊಂಡು ಓಟ್ ಹಾಕಿ ಒಂದು ಆಯ್ಕೆ ಮಾಡಿರ್ತಾರೆ. ಆ ನಿಟ್ಟಿನೊಳಗೆ ಅಭಿವೃದ್ಧಿ ವಿಷಯದಲ್ಲಿ ರಾಜಕಾರಣ ಮಾಡದೇ ಇರ್ತಕ್ಕಂಥದ್ದು ಒಳಿತು ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳಿ, ಬಹುಶಃ ಇವತ್ತು.